ರಾಜ್ಯದ ಶ್ರೀಮಂತ ದೇಗುಲ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೊಸ ವಿವಾದವೊಂದು ಎದ್ದಿದೆ. ಕಿರುಷಷ್ಠಿ ಕಾರ್ಯಕ್ರಮಕ್ಕೆ ಅನ್ಯ ಧರ್ಮೀಯ ನಾಯಕರನ್ನ ಆಹ್ವಾನಿಸಿರುವುದು ಆಕ್ಷೇಪಕ್ಕೆ ಕಾರಣವಾಗಿದೆ. ಹಿಂದೂಪರ ಸಂಘಟನೆಗಳು ಪ್ರತಿಭಟನೆ ಮಾಡಿ ಎಚ್ಚರಿಕೆ ನೀಡಿವೆ.
ಕುಕ್ಕೆ ಸುಬ್ರಹ್ಮಣ್ಯನ ಅಂಗಳಕ್ಕೂ ಕಾಲಿಟ್ಟ ಧರ್ಮದಂಗಲ್. ಕಿರುಷಷ್ಠಿಗೆ ಅನ್ಯಮತೀಯ ನಾಯಕರ ಆಹ್ವಾನಕ್ಕೆ ಭಾರಿ ಆಕ್ಷೇಪ. ಕೆಲ ದಿನಗಳಿಂದ ಕೊಂಚ ತಣ್ಣಗಿದ್ದ ಕರಾವಳಿಯಲ್ಲಿ ಮತ್ತೆ ಧರ್ಮದಂಗಲ್ನ ಕಿಡಿ ಹೊತ್ತಿಕೊಂಡಿದೆ. ಕುಕ್ಕೆ ಸುಬ್ರಹ್ಮಣ್ಯದ ಕಿರುಷಷ್ಠಿಗೆ ಅನ್ಯಧರ್ಮೀಯರನ್ನ ಆಹ್ವಾನಿಸಿದ್ದಕ್ಕೆ ವಿರೋಧದ ಅಲೆ ಎದ್ದಿದೆ. ಕಿರುಷಷ್ಠಿ ಪ್ರಯುಕ್ತ ನಡೆಯುವ ಧರ್ಮ ಸಮ್ಮೇಳನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅನ್ಯಧರ್ಮೀಯ ಅತಿಥಿಗಳಿಗೆ ಆಹ್ವಾನ ನೀಡಿದ್ದಾರೆಂದು ಹಿಂದೂಪರ ಸಂಘಟನೆಗಳು ಬೀದಿಗಿಳಿದಿವೆ. ಇಂದಿನಿಂದ ಡಿಸೆಂಬರ್ 26ರವರೆಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಿರುಷಷ್ಠಿ ಮಹೋತ್ಸವ ನಡೆಯಲಿದೆ. ಇದರ ಪ್ರಯುಕ್ತ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆಗೆ Speaker UT Khader, MLC Ivan D'Souza, Beary academy ಅಧ್ಯಕ್ಷ ಉಮರ್, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಗಫೂರ್, ಕನಿಷ್ಠ ವೇತನ ಸಲಹಾ ಮಂಡಳಿಯ ಶಹೀದ್ ತೆಕ್ಕಿಲ್, ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಜೋಕಿಮ್, ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯ ಶಾಲೆಟ್ ಪಿಂಟೋಗೆ ಆಹ್ವಾನ ನೀಡಲಾಗಿದೆ. ಪ್ರೋಟೋಕಾಲ್ ಹಿನ್ನೆಲೆಯಲ್ಲಿ ಆಹ್ವಾನ ಪತ್ರಿಕೆಯಲ್ಲಿ ಅವರ ಹೆಸರು ಮುದ್ರಣವಾಗಿದೆ. ಆದರೆ ಇದಕ್ಕೆ ಹಿಂದೂ ಪರ ಸಂಘಟನೆಗಳ ಮುಖಂಡರು ಆಕ್ಷೇಪ ಎತ್ತಿದ್ದಾರೆ. ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲದವರನ್ನ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಆಹ್ವಾನಿಸಿರುವುದು ಖಂಡನೀಯ ಅಂತ ಆಕ್ರೋಶಗೊಂಡಿದ್ದಾರೆ.
ನಾಸ್ತಿಕರು ಅಂತ ಬಿಟ್ಟು ಅಂತ ಕೇಳಿದ್ರೆ ಅನ್ಯ ಮತೀಯರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥ ವಿಚಾರ ಇದೆ. ಮುಸಲ್ಮಾನರುಗಳು, ಕ್ರಿಶ್ಚಿಯನ್ರುಗಳನ್ನ ಇವತ್ತು ನಮ್ಮ ಕಿರುಸೃಷ್ಟಿಯ ಧಾರ್ಮಿಕ ಸಭೆಯಲ್ಲಿ ಸೇರಿಸ್ತೀವಿ, ಅವರನ್ನ ಧಾರ್ಮಿಕ ಸಭೆಯಲ್ಲಿ ಉಪಸ್ಥಿತಿ ಇರೋರು ಮಾಡ್ತೀವಿ ಅಂತ ಬಿಟ್ಟು ಅಂತ ಕೇಳಿದ್ರೆ ಅದಕ್ಕೆ ಸ್ಪಷ್ಟವಾದ ವಿರೋಧ ಇದೆ. ಅಕಸ್ಮಾತ್ ಆಗಿ ನಾಳೆ ನಾಳಿದ್ದು ನಡೆಯುವಂತಹ ಈ ಕಾರ್ಯಕ್ರಮಗಳಲ್ಲಿ ಅಕಸ್ಮಾತ್ ಆಗಿ ಅವ್ರೇನಾದ್ರು ಬಂದ್ರೆ ನಮಗೆ ಯಾವುದೇ ಕೇಸ್ ಆದ್ರೂ ಪರವಾಗಿಲ್ಲ, ನಾವು ಗೆರಾವ ಹಾಕಿ ಹಾಕ್ತೀವಿ.
ಶ್ರೀ ಕ್ಷೇತ್ರ ಸಂರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಆಡಳಿತ ಕಚೇರಿ ಎದುರು ಪ್ರತಿಭಟನೆ ಮಾಡಿದ್ರು. ದೇಗುಲದ ಪಾವಿತ್ರ್ಯಕ್ಕೆ ಧಕ್ಕೆಯಾಗಿದೆ ಅಂತ ಆರೋಪಿಸಿದ್ರು. ಪ್ರತಿಭಟನಾಕಾರರ ಒತ್ತಡಕ್ಕೆ ಮಣಿದ ದೇಗುಲದ ಕಾರ್ಯನಿರ್ವಹಣಾಧಿಕಾರಿ ಮನವಿ ನೀಡಿದ್ರೆ ಸರ್ಕಾರಕ್ಕೆ ಕಳುಹಿಸಿ ಗೊಂದಲ ಸರಿಪಡಿಸುವುದಾಗಿ ಹೇಳ್ತಿದ್ದಾರೆ.
ಅದನ್ನ ಸರ್ಕಾರ ಮಟ್ಟದಲ್ಲಿ ಅಥವಾ ನಮ್ಮ ಜಿಲ್ಲಾಧಿಕಾರಿ ಕಳಿಸಿ ಕಮಿಷನ್ ಮಟ್ಟದಲ್ಲಿ ಅದೇನೋ ಒಂದು ಡಿಸೈಡ್ ಮಾಡ್ತಾರೆ. ಮುಂದೆಷ್ಟು ಯಾವ ತರ ನಮಗೊಂದು ಗೈಡ್ಲೈನ್ಸ್ ತಗೋತೀವಿ ನಾವು.
ವಿರೋಧದ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅನ್ಯಧರ್ಮೀಯ ನಾಯಕರು ಕೂಡ ಗೈರಾಗಿದ್ದಾರೆ. ಇನ್ನೂ 3ರಿಂದ 4 ದಿನಗಳವರೆಗೆ ಕಾರ್ಯಕ್ರಮ ನಡೆಯಲಿದ್ದು, ಈ ವೇಳೆ ಭಾಗವಹಿಸ್ತಾರಾ ಅಂತ ಕಾದು ನೋಡಬೇಕಿದೆ.
ನಿರ್ಮಾಣ ಆಗಿದೆ.
ಪೃಥ್ವಿರಾಜ್ ಬೊಮ್ಮನಕೆರೆ, TV9, Mangaluru.
ಬಹಳ ನೋವಿನ ಸಂಗತಿ. ದೇವರ ಸಭೆಯನ್ನು.